ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ಹಬ್ಬಗಳ ಸಂಭ್ರಮ, ಹಬ್ಬಗಳ ಆಚರಣೆ. ಶ್ರಾವಣ ಮಾಸ ಬಂತು ಅಂತಂದ್ರೆ ಹಬ್ಬಗಳು ಬಂದೇ ಬರ್ತಾವ. ಹಬ್ಬಗಳ ಲೈನ ನಿಂತಿರ್ತದ ನೋಡ್ರಿ, ಹೌದಿಲ್ರಿ? ಈಗ ಮುಂಜಾನೆಯ ಮಾತು, ಮುಂಜಾನೆಯ ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನು ಸ್ಟಾರ್ಟ್ ಮಾಡೋಣ್ರಿ. ಹಬ್ಬ ಅಂದ ತಕ್ಷಣನೇ ನೆನಪಾಗ್ತದೆ. ಏನು ಹಬ್ಬ ಅಂದ್ರೆ? ಕಾಮಕ್ರೋಧಗಳ ಬಿಡುವುದೇ ಹಬ್ಬ, ನೇಮನಿಷ್ಠೆಗಳ ಮಾಳ್ಪುದೇ ಹಬ್ಬ, ಕಾಮನ ಉಪಹತಿಗೆ ಅಂಜುವುದೇ ಹಬ್ಬ, ಕಾಮುಕ ಜನಗಳ ಬಿಡುತಿಪ್ಪುದೇ ಹಬ್ಬ, ಭೂಮಿಯೊಳಗೆ ಜ್ಞಾನಿಯಾಗುವುದೇ ಹಬ್ಬ, ಸ್ವಾಮಿ ಭೃತ್ಯ ನ್ಯಾಯ ತಿಳಿಯುವುದೇ ಹಬ್ಬ, ಶ್ರೀ ಮಾರುತಿ ಮತವ ಹಾರೈಸುವುದೇ ಹಬ್ಬ, ವ್ಯೋಮ ಗಂಗಾಜನಕ ವಿಜಯ ವಿಠಲನ ಧಾಮವ ಬಯಸುವುದೇ ಧರೆಯೊಳು ಹಬ್ಬ. ಎಷ್ಟು ಚಂದ ಬರ್ದಾರ ನೋಡ್ರಿ ವಿಜಯದಾಸರು. ಹಬ್ಬದ ಆಚರಣೆ ಅಂದ್ರೆ ಹೆಂಗಿರಬೇಕು, ಅದರೊಳಗೆ ಯಾವುದೇ ಒಂದು ಕೆಟ್ಟ ಯೋಚನೆಗಳು ಇರಬಾರ್ದು, ಕೆಟ್ಟ ಆಲೋಚನೆಗಳು ಇರಬಾರ್ದು, ಕೆಟ್ಟ ದೃಷ್ಟಿ ಇರಬಾರ್ದು. ನೋಡ್ರಿ ಎಷ್ಟು ಚಂದ. ಅಂದ್ರೆ ಇದರ ಅರ್ಥ ಏನು? ನಮ್ಮ ಮನಸ್ಸು ಯಾವಾಗಲೂ ದೇವರಲ್ಲಿಯೇ ತಲ್ಲೀನವಾಗಿರಬೇಕು. ಅಂದ್ರೆ ಯಾವಾಗಲೂ 24 ಅವರ್ಸ್ ಅದೇ ಅಲ್ಲ, ಒಂದೇನೋ ದೇವರ ಮುಂದೆ 1 ಅವರ್, ಒಂದು ತಾಸು ಕೂತೀವಿ ಅಂತಂದ್ರೆ ದೇವರ ಧ್ಯಾನದಲ್ಲಿ ಸಂಪೂರ್ಣವಾಗಿ ನಾವು ಮಾಡಿದ್ರೆ ನಮಗೇನೋ ಬೇಕೋ ಅದೆಲ್ಲವನ್ನು ದೇವರು ಕರುಣಿಸ್ತಾನೆ. ಅದು ಅಲ್ಲದೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು, ನಮ್ಮ ಮನಃಶಾಂತಿ ಎಲ್ಲವೂ. ಎಷ್ಟು ನೋಡ್ರಿ, ಈಗ ಮನಃಶಾಂತಿಗಾಗಿ ಎಷ್ಟು ಬಡ್ದಾಡ್ತೀವಿ. ಮೊದಲ ದುಡ್ಡಿಗಾಗಿ, ಆಮೇಲೆ ಮನಃಶಾಂತಿ ಸಿಕ್ಕರೆ ಸಾಕಪ್ಪ, ಆರಾಮಾಗಿ ಎಲ್ಲಿ ಕೂತ್ರೆ ಸಾಕು ಅಂತೀವಿ. ಹಂಗೆ ಅದು ಸಿಗುವುದೇ ನಮ್ಮ ಮನೆಯೊಳಗೆ. ದೇವರ ಮುಂದೆ ಒಂದು ತುಪ್ಪದ ಬತ್ತಿ ಹಚ್ಚಿಟ್ಟು ಶಾಂತವಾಗಿ ಕೂತು ಒಂದು ದೇವರ ಕುಲದೇವರ ನಾಮಸ್ಮರಣೆ ಮಾಡ್ಲಿಕ್ಕತ್ರ ಎಷ್ಟು ಬೇಕೋ ಅಷ್ಟು ಮನಸ್ಸಿಗೆ ಶಾಂತ ಮತ್ತು ಪೀಸ್ ಆಗ್ತದೆ. ಪೀಸ್ ಆಫ್ ಮೈಂಡ್ ಬೇಡ್ತೀವಿ ಅಲ್ರಿ ನಾವು. ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ, ಗಾರ್ಡನ್ಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಹಂಗೆ ಬೇರೆ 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 ಕಡೆ ಎಲ್ಲ ಹೋಗ್ತೀವಿ, ಎಲ್ಲೂ ಸಿಗಂಗೇ ಇಲ್ಲ. ಇರೋದು ನಮ್ಮ ಮನೆ ಒಳಗೆ ಇರ್ತದ್ರಿ. ನಮ್ಮ ಮನೆ ದೇವರ ಮನೆ ಒಳಗೆ ಇರ್ತದೆ. ನಾವು ದೇವ್ರ ಮನೆಯನ್ನು ನೀಟಾಗಿ ಇಟ್ಕೊಂಡು ದಿನನಿತ್ಯ ದೀಪ ಇವೆಲ್ಲ ಮಾಡ್ಲಿಕ್ಕತ್ರ ತಾನೇ ಸಿಗ್ತದ ಶಾಂತಿ, ಹೌದಿಲ್ರಿ? ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನೂ ಸ್ಪೆಷಲ್ ಅಂತೀರೇನ್ರಿ? ಹಂಗೆ ನಿಮ್ಮ ಎಲ್ಲ ಭಾಳ ಕ್ವಶನ್ ಅವರಿ, ಅದ್ರ ಜೊತೆ ಜೊತೆಗೆ ನಾನು ಆನ್ಸರು ಮಾಡಬೇಕು, ಹೌದಿಲ್ರಿ? ನೋಡ್ರಿ, ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಶನಿವಾರ ಅಂದ ತಕ್ಷಣನೇ, ಅದರೊಳಗೂ ಸಂಪತ್ ಶನಿವಾರ ಅಂದ ತಕ್ಷಣ ನುಚ್ಚು. ನೋಡ್ರಿ, ನಾನು ಜೋಳ ಸ್ನಾನ ಆದ ತಕ್ಷಣ ನೆನೆ ಇಟ್ಟಿದ್ದೆ. ಆಮೇಲೆ ರಂಗೋಲಿ ಎಲ್ಲ ಹಾಕ್ಕೊಂಡು ಬರೋ ತನಕನೂ, ಅಂದ್ರೆ ದೇವರ ರಂಗೋಲಿ ಇವೆಲ್ಲ ಮುಗಿಸೋ ತನಕನೂ ಅದು ಜೋಳ ನೆಂದಿತ್ತು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡೆ. ಈಗ ಮತ್ತೊಂದು 10 ನಿಮಿಷ ನೆನಿಲಿಕ್ಕಿಟ್ಟು ಚೆಂದಾಗಿ ತೊಳಿತೀನಿ ಫಸ್ಟ್. ಆಮೇಲೆ ನೆನಿಲಿಕ್ಕಿಟ್ಟು ಇವತ್ತು ಲಕ್ಷ್ಮೀ ದೇವಿಗೆ ಇಷ್ಟವಾದ ನುಚ್ಚು ಮಾಡ್ಲಿಕತ್ತೀನಿ ನೋಡ್ರಿ, ಜೋಳದ ನುಚ್ಚು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನುಚ್ಚಂತೂ ಖರೆ ಹೇಳ್ತೀನಿ ರೀ, ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದ್ರೆ ಶುಗರ್ದವ್ರಿಗೆ ರೀ, ನೀವು ದಿನನಿತ್ಯ ನಾವು ತಿಂದ್ರೆ ಶುಗರ್ ತಂತಾನೆ ಹೇಳಿ ಹೆಸರ್ಲಾರ್ದೆ ಹೋಗ್ತದೆ ಒಂದು. ಇನ್ನ ಒಂದು ದಪ್ಪ ಭಾಳ ಫ್ಯಾಟಿ ಇರ್ತಾರೆ ನೋಡ್ರಿ, ಮೈ ಹೆಂಗೆ ಇಳಿಸೋದು, ಏನು ಮಾಡಿದ್ರು ಇಳಿವಲ್ತು ಅಂಥವ್ರಿಗೂ ಕೂಡ. ಈಗ ನೋಡ್ರಿ, ಒಂದು 2 ಮುಷ್ಟಿಯಷ್ಟು ಹೆಸರುಬೇಳೆ, 2 ಮುಷ್ಟಿಯಷ್ಟು ನವಣಕ್ಕಿ ಹಾಕಿ ಪಾಯಸಕ್ಕೆ ಇಡ್ಲಿಕತ್ತೀನಿ ರೀ. ಒಂದು ಸೈಡ ನವಣಕ್ಕಿ ಪಾಯಸ, ಇನ್ನೊಂದು ಕಡೆ ಜೋಳದ ನುಚ್ಚು. ಈಗ ನೀರು ನೆನೆ ಇಟ್ಟಿದ್ದೆ, ಅದು ಒಂದು 5 ನಿಮಿಷ ನೀರು ನೆನೆ ಇಟ್ಟು ಎಲ್ಲ ಚೆಂದಾಗಿ ನೀರನ್ನು ತೆಗೆದು ಮತ್ತೊಂದಿಷ್ಟು ನೀರು ಹಾಕಿ ಸಣ್ಣಾಗಿ ಒಲೆ ಮೇಲೆ ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ. ಮತ್ತು ಇದು ಬಿಟ್ಟು ಮತ್ತೇನು ಮಾಡ್ಲಿಕತ್ತೀರಿ ಅಂತ ಅಂತೀರಿ. ಈಗಂತೂ ಒಂದು ಸೈಡ್ ಪಾಯಸ ಮತ್ತು ಇನ್ನೊಂದು ಸೈಡ ಜೋಳದ ನುಚ್ಚು ಕುದಿಲಿಕತ್ತದ್ರಿ. ನಾವು ತಿಪ್ರಿಕಾಯಿ ಅಂತೀವಿ, ಇದಕ್ಕೆ ಪಡವಲಕಾಯಿ, ಸಾಕಷ್ಟು ಹೆಸರುಗಳು. ನನಗಂತೂ ಪರ್ಫೆಕ್ಟ್ ಹೆಸರು ಗೊತ್ತಿಲ್ಲ, ನಿಮಗೇನು ಗೊತ್ತಿದ್ರೆ ಹೇಳ್ರಿ. ಇದು ಶನಿವಾರಕ್ಕಂತೂ ಬೇಕೇ ಆಗ್ತದೆ, ನಮ್ಮಲ್ಲಿ ಸಿಗ್ತಾವಂತ ತಿಳ್ಕೊಂಡು ನಾ ತೊಗೊಂಡು ಬಂದೆ. ಮತ್ತು ಇದನ್ನು ಹೆಚ್ಚಾಗಿ ರೌಂಡ್ ರೌಂಡ್ ಬೀಳ್ತದಲ್ರಿ, ಆ ಕಡೆ ಹೆಚ್ಕೊಂಡ್ರೆ ಚಲೋ ಇರ್ತದೆ. ಇಲ್ಲ ನಾ ಸಣ್ಣಗೆ ಹೆಚ್ಚಿ ಹಾಕ್ತೀನಿ ಅಂದರೂ ಹಾಕ್ಬೋದು. ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ ತಿಪ್ರಿಕಾಯಿಂದ? ಇದನ್ನು ನೋಡ್ರಿ, ತುಪ್ಪರಿಕಾಯಿ. ನನಗೆ ಅನ್ಸೋ ಮಟ್ಟಿಗೆ ಇದ್ರ ಹೆಸರು ಆ್ಯಕ್ಚುಲ್ ನೇಮ್ ತುಪ್ಪರಿಕಾಯಿ ಅನಿಸ್ತದೆ. ಯಾಕಂದ್ರೆ ಇದು ತುಪ್ಪ ತುಪ್ಪ ಇರ್ತದಲ್ರಿ, ಅದಕ್ಕೆ ಇದು ಆಡು ಭಾಷೆಯೊಳಗೆ ತಿಪ್ರಿಕಾಯಿ ಅಂತ ಹೇಳಿ ಕರೀತಾರ ಅಂತ ಅನಿಸ್ತದ. ಮತ್ತು ಇದಕ್ಕೆ ಎಕ್ಸಾಕ್ಟ್ ಹೆಸರು ನಿಮಗೆ ಗೊತ್ತಿತ್ತಂದ್ರು ಮೆಸೇಜ್ ಮಾಡಿ ತಿಳಿಸ್ರಿ, ಕಮೆಂಟ್ ಮಾಡ್ತಿರಲ್ಲ. ಮತ್ತು ಈಗ ಇಷ್ಟು ಚೆಂದಾಗಿ ಹೆರ್ಕೊಂಡು ನಾ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಪಳದೆ ಮಾಡ್ಲಿಕತ್ತೀನಿ ನೋಡ್ರಿ. ಮಜ್ಜಿಗೆ ಪಳದೆ ಅದರೊಳಗೆ ಹಾಕ್ರೆ ಎಷ್ಟು ಟೇಸ್ಟ್ ಆಗಿತ್ತಂದ್ರಿ, ಭಾಳ ಸೂಪರಾಗಿ ಆಗ್ತದ. ಅನ್ನಕ್ಕೂ ನಡೀತದ, ನುಚ್ಚಿಗೂ ನಡೀತದ, ಎಲ್ಲದಕ್ಕೂ ನಡೀತದ ರೀ. ಇನ್ನೊಂಚೂರು ಗಟ್ಟಿಯಾಗಿ ಮಾಡಿಬಿಟ್ರೆ ಚಪಾತಿ ಭಕ್ರಿಗೂ ಬರ್ತದ್ರಿ, ಅಷ್ಟು ಟೇಸ್ಟ್ ಆಗ್ತದ. ನೀವು ಕೂಡ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಈಗ ನುಚ್ಚಂತೂ ರೆಡಿ ಆಗ್ಲಿಕತ್ತದ. ಮತ್ತು ಒಬ್ಬರು ಮೊನ್ನೆ ಈಗೊಮ್ಮೆ ನುಚ್ಚು ಮಾಡಿ ತೋರಿಸ್ದಾಗ ಹೇಳಿದ್ರಿ, ನಾವು ಆಗಿಂದಾಗ ಹಾಕಿ ಮಾಡಿದ್ರೆ ಚಲೋ ಆಗಂಗಿಲ್ಲ, ಹೊಟ್ಟೆ ನೋಯಿಸ್ತದ. ಹಂಗೆ ಏನೂ ಆಗಂಗಿಲ್ಲ ರೀ. ಯಾಕಂದ್ರೆ 10-15 ನಿಮಿಷ ನೆನೆಸಿಟ್ಟಿರ್ತೀವಿ, ಆಮೇಲೆ ಕೂಡ ಒಂದು 5-10 ನಿಮಿಷ ನೆನೆಸಿರ್ತೀವಲ್ರಿ. ಕುದಿಸೋ ಮುಂದೆ ಚಲೋತ್ನೆ ಕುದಿಸ್ಕೊಂಡು ಬಿಟ್ರೆ ಏನೂ ಆಗಂಗಿಲ್ಲ ರೀ. ಈಗ ಈ ಕಡೆ ಸೈಡ ನಾನು ಪಾಯಸ ಮಾಡ್ಲಿಕತ್ತೀನಿ. ಅದು ಎಲ್ಲ ಚೆಂದಾಗಿ ಕುದ್ದಾವ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತೊಂದು ಕುದಿ ಕುದಿಸಿ ಇಳಿಸ್ಬಿಡ್ತೀನಿ ನೋಡ್ರಿ. ಈಗ ಮಜ್ಜಿಗೆ ನೋಡ್ರಿ, ಮಜ್ಜಿಗೆ ಮಾಡಿಕೊಂಡೆ ಒಂದಿಷ್ಟು. ಆ್ಯಕ್ಚುಲಿ ನಾವು ಮಜ್ಜಿಗೆಯನ್ನು ಕಟ್ಟಿತೇವಲ್ರಿ ಕಡಗೋಲು, ಒಂದು 2-3 ನಿಮಿಷ ಹುಡುಕಿದೆ ರೀ, ಸಿಗಲೇ ಇಲ್ರಿ. ಸಿಗಲಿಲ್ಲ ಅಂದ ಕೂಡಲೇ ನಮ್ಮಲ್ಲಿ ಏನು ಮಾಡ್ತೀವಿ ನಾವು, ಅದನ್ನೇ ಹುಡ್ಕೋತ ಕೂಡಂಗಿಲ್ಲ. ಸೆಕೆಂಡ್ ಆಪ್ಷನ್ ರೆಡಿ ಇರ್ತದಲ್ರಿ. ನಾನು ಮಿಕ್ಸಿಗೆ ಹಾಕಿ ತಕ್ಕೊಂಡ್ಬಿಟ್ಟೆ ಮಜ್ಜಿಗೆ. ಹೀಗಾಗಿ ನಿಮಗೆ ಅದು ನಾನು ಮಿಕ್ಸಿಗೆ ಹಾಕಿದ್ದು ತೋರಿಸ್ಲಿಲ್ಲ. ಮಿಕ್ಸಿಗೆ ಹಾಕಿ ತಕ್ಕೊಂಡೆ ರೀ. ಮೊಸರು ಮಿಕ್ಸಿಗೆ ಹಾಕಿ ಮಜ್ಜಿಗೆ ಮಾಡಿಕೊಂಡೆ. ಮತ್ತು ಈ ಮಜ್ಜಿಗೆ ಒಳಗೆ ಒಂದಿಷ್ಟು ಕಡಲೆ ಹಿಟ್ಟು, ಶೇಂಗಾ ಪುಡಿ ಮತ್ತು ಮೆಣಸು, ಜೀರಿಗೆ ಹಾಕಿದ ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರೆಡಿ ಇದೆ. ಈಗ ಒಗ್ಗರಣೆ, 1 ಸ್ಪೂನು ಎಣ್ಣೆ, ಜೀರಿಗೆ, ಅರ್ಶಿನ ಪುಡಿ, ಇಂಗು ಹಾಕ್ತಿದ್ರು ಹಾಕ್ಬೋದು, ಬಿಟ್ಟರು ನಡೀತದೆ. ಇಷ್ಟು ಹಾಕಿ ಈಗೇನದ ಚೆಂದಾಗಿ ಎಲ್ಲ ತುಪ್ರಿಕಾಯಿ ಹೆರ್ದು ಇಟ್ಕೊಂಡಿದ್ದನ್ನು ಹಾಕಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಎಣ್ಣೆ ಒಳಗಂದ್ರೆ ಒಗ್ಗರಣೆ ಒಳಗೆ ತಾಳಸ್ಕೊಂಡು ಬಿಡ್ತೀನಿ ರೀ. ಈ ಕಡೆ ಸೈಡ ನುಚ್ಚು ರೆಡಿ ಆಯ್ತು ರೀ. ನೋಡ್ರಿ, ತುಪ್ರಿಕಾಯಿನೂ ಚೆಂದಾಗಿ ತಾಳಸ್ಕೊಳ್ಳೋದಾಯ್ತು. ಈಗ ಏನು ಮಾಡಿಬಿಡ್ತೀನಿ, ಮಜ್ಜಿಗೆ ಇತ್ತಲ್ರಿ, ಮಜ್ಜಿಗೆ ಒಳಗಂತೂ ಎಲ್ಲ ಮಸಾಲೆ ಎಲ್ಲ ಹಾಕಿ ಇದ್ದೀವಿ. ಅದನ್ನ ಏನದ ಇದ್ರೊಳಗೆ ಆ್ಯಡ್ ಮಾಡಿ ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದು 2 ಅಥವಾ 3 ಕುದಿ ಕುದಿಸ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಮಜ್ಜಿಗೆ ಪಳದೆ ರೆಡಿ ಆಗ್ತದೆ ನೋಡ್ರಿ. ಖರೆ ಭಾಳ ಟೇಸ್ಟ್ ಆಗ್ತದ್ರಿ, ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಈಗ ಒಂದು 2-3 ಕುದಿ ಕುದಿಸ್ತೀನಿ ರೀ. ಹಂಗೆ ನಮ್ಮ ಪಲ್ಲವಿ ಅವರ ಸಿಸ್ಟ್ರು ಹೇಮಲತಾ ಅವರು, ಅವ್ರಿಗೂ ಕೂಡ ಈ ವಿಡಿಯೋ ಮೂಲಕ ಹಾಯ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ. Thanks ರೀ, thanks a lot. ನೀವೆಲ್ಲರೂ ನಮ್ಮ ವಿಡಿಯೋನ ಇಷ್ಟಪಡ್ತೀರಿ ಅಂದ್ರೆ ನನಗೂ ಕೂಡ ಖುಷಿ ಆಗ್ತದೆ. ಹೊಸ ಹೊಸ ವಿಷಯಗಳನ್ನು ಹಳಿ ಹಳಿ ಅಡುಗೆಗಳೊಂದಿಗೆ, ಅಂದ್ರೆ ರೆಗ್ಯುಲರ್ ಅಡುಗೆ ಜೊತೆ ನಮ್ಮ ಹೊಸ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನಿಸ್ತದ್ರಿ. ಮತ್ತು ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಪುಟಾಣಿ ಚಟ್ನಿ ಮಾಡ್ಲಿಕತ್ತೀನಿ ರೀ. 1 ಸ್ಪೂನ್ ಎಣ್ಣೆ, ಜೀರಿಗೆ, ಅರ್ಶಿನ ಪುಡಿ ಇಷ್ಟಂತೂ ಹಾಕೀನಿ. ಮತ್ತು ಪುಟಾಣಿ ಹುರಿದು ಪೌಡ್ರ್ ಮಾಡಿಟ್ಟಿದ್ದೆ ರೀ. ಅದನ್ನು ಅದ್ರ ಒಳಗೆ ಸ್ವಲ್ಪ ಒಗ್ಗರಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ, ಬೆಲ್ಲ ಹಾಕಲಿಲ್ಲ ಅಂದ್ರೂ ನಡೀತದ್ರಿ. ಸ್ವಲ್ಪ ನೀರು ಅಥವಾ ಮಜ್ಜಿಗೆ ಎರಡರೊಳಗೆ ಯಾವ್ದು ಹಾಕಿದ್ರೂ ನಡೀತದೆ ನೋಡ್ರಿ. ನನ್ನ ಇವತ್ತಿನ ಸಂಪತ್ ಶನಿವಾರದ ಸಿಂಪಲ್ ಅಡಿಗೆ ರೆಡಿ ಆಯಿತು. ಮತ್ತು ನೋಡ್ರಿ, ಚಟ್ನಿ ಎಷ್ಟು ಮಸ್ತ್ ಆಗ್ಯದ, ಕಲರ್ ನೋಡಿದ್ರೆ ಎಷ್ಟು ಸೂಪರ್ ಅಂತ ಅನಿಸ್ಲಿಕತ್ತದ, ಟೇಸ್ಟ್ ಕೂಡ ಹಂಗಾಗ್ಯದ. ನೋಡಿದ್ರಲ್ಲ, ಇವತ್ತಿನ ಸಂಪತ್ ಶನಿವಾರದ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೇನು ಚಾಲು ಮಾಡಿದ್ರಿ ಅಡುಗೆ ಅಂತೀರೇನ್ರಿ? ಇಲ್ರಿ, ಇದು ಕ್ವಶನ್ನು ದಿನ ವಿಡಿಯೋದಾಗ ಒಂದು ಕಮೆಂಟ್ ಇರುದೇ ರೀ. ಏನು ಅಂತಂದ್ರೆ, ಬುಧ ಬೃಹಸ್ಪತಿ ಪೂಜಾ ನೀವು ತೋರಿಸ್ಲೇ ಇಲ್ಲ ಅಂತ ಕೇಳಲಿಕತ್ತಿದ್ರಿ. ಅದಕ್ಕೆ ಈಗ ಬುಧ ಬೃಹಸ್ಪತಿ ದಿವಸ ಅಂದ್ರೆ ಗುರುವಾರ ದಿವಸ, ಬುಧವಾರ ದಿವಸ ನಾ ಏನು ಮಾಡಿದ್ದೆ, ಬುಧವಾರ ಆ್ಯಕ್ಚುಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ರೀ. ಆ್ಯಕ್ಚುಲಿ ಈ ವಿಡಿಯೋ ಬರಬೇಕಿತ್ತು ಅವತ್ತು, ಅಪ್ಲೋಡ್ ಮಾಡಲಿಲ್ಲ. ಅದಕ್ಕೆ ಆ ವಿಡಿಯೋ ಕೂಡ ನಾನು ಶಾರ್ಟಾಗಿ ಮಾಡಿ ಅವತ್ತು ಏನು ಮಾಡಿದೆ ಅಂತ ತಿಳ್ಕೊಂಡು ಇದ್ರೊಳಗೆ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಶನಿವಾರ ಮತ್ತು ಬುಧವಾರದ್ದು ಸೇರಿ ವಿಡಿಯೋ ಬರ್ಲಿಕತ್ತದ. ಅವತ್ತಿನ ದಿವಸ ಭಕ್ರಿ ಮಾಡಿದೆ ನೋಡ್ರಿ. ಎಷ್ಟೋ ಮಂದಿ ನನಗೆ ಪ್ರಶ್ನೆಗಳು ಬಂದದ್ದು, ಅದಕ್ಕೆ ಹೇಳಿಕತ್ತೀನಿ.
ನಾನು ಕೂಡ ಇದು ಬುಧ ಬೃಹಸ್ಪತಿದು ಪೂಜಾ ಮಾಡ್ಲಿಕ್ಕತ್ತು ಈಗ 4 ವರ್ಷ ಆಯ್ತು ರೀ. ಅಂದ್ರೆ ಇದ್ರ ಬಗ್ಗೆ ನಾನು ತಿಳ್ಕೊಂಡೇ ಮಾಡ್ಲಿಕತ್ತೀನಿ. ಒಬ್ಬೊಬ್ರು ಅನ್ಕೋತಾರ ಮುಂಚೆಯಿಂದ ಮಾಡ್ಕೋತ ಬಂದ್ರೆ ಪದ್ಧತಿ ಇದ್ರೆ ಅಷ್ಟೇ ಮಾಡಬೇಕು, ಹಾಗೇನಿಲ್ರಿ. ಯಾವುದೇ ಪೂಜೆ ಆಯ್ತು 5 ವರ್ಷ, 7 ವರ್ಷ, ಮಿನಿಮಮ್ 9 ವರ್ಷ ಹಿಂಗಿರ್ತಾವೆ. ಮತ್ತು ಯಾವುದೇ ಪೂಜೆ ಆತ್ರಿ ಫಲ ಸಿಕ್ಕೇ ಸಿಗ್ತಿರ್ತದಲ್ರಿ. ಮಾಡ್ಕೋತ ಹೋಗೋದು ಏನು ತಪ್ಪದ, ಮಾಡೋದ್ರಿ. ಹೆಂಗೂ ಎಲ್ಲ ದೇವ್ರದ್ದು ಮಾಡ್ತಿರ್ತೀವಿ ಅಂತ ಮಾಡೋದು. ಮುಂದಿನವ್ರು ಅವ್ರದ್ದು ಅವ್ರಿಗೆ ಇಚ್ಛ, ಹೌದಿಲ್ರಿ? ಹಂಗೆ ನನ್ನ ಪಾಲಿಸಿ ಇದೇ ಟೈಪು. ಮತ್ತು ನಾವು ದೇವರ ಮನೆಯೊಳಗಿಟ್ರೆ ಆ ಕಥೆಯೊಳಗೆ ಬರ್ತದೆ, ಎಷ್ಟು ಚಂದ ಅದ ರೀ ಇದು. ಸೌಭಾಗ್ಯವನ್ನು ಕೊಡುವುದು. ಅಡುಗೆ ಮನೆಯೊಳಗಿಟ್ರೆ ಅಡುಗೆ ಮನೆ ಮುಂದೆ ನಾವು ಅಡುಗೆ ಮಾಡುವಲ್ಲಿ ಅಲ್ಲಿ ನಾವು ಇಟ್ಟು ಪೂಜೆ ಮಾಡಿದ್ರೆ, ಅಂದ್ರೆ ಇದು ಬುಧ ಬೃಹಸ್ಪತಿ ಮೊದಲೆಲ್ಲ ಡ್ರಾ ಮಾಡ್ತಿದ್ರು, ತೆಗಿತಿದ್ರಿ, ತೆಗೆದು ಹಾಳೆಗೆ ಹಚ್ಚಿ ಮಾಡ್ತಿದ್ರು. ಈಗಂತೂ ಫೋಟೋ ಸಿಗ್ತಾವ, ಆ ಫೋಟೋವನ್ನು ಹಚ್ಚಿ ನಾವು ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಏರಿಸಿ ನೈವೇದ್ಯ. ನೈವೇದ್ಯ ಏನು ಮಾಡಬೇಕು ಅಂತಂದ್ರೆ ಈ ಸಿಂಪಲ್ ಅಡುಗೆ ನೋಡ್ರಿ, ಮೊಸರನ್ನ ಅನ್ರಿ, ಚಿತ್ರಾನ್ನ ಅನ್ರಿ, ಮತ್ತು ಭಕ್ರಿ ಬೆಣ್ಣೆ, ಭಕ್ರಿ ಮೊಸರು, ಭಕ್ರಿ ತವ್ವಿ, ಇದು ಇಷ್ಟು ಅಡುಗೆ ಹಿಂಗಿರ್ತದೆ ರೀ. ಪಾಯಸ ನಿಮ್ಗೆ ಇಷ್ಟವಾದದ್ದನ್ನು ಉಣಿಸ್ಬೋದು, ಅವರು ಸಂತೃಪ್ತಿ ಆಗ್ಬಿಡ್ತಾರ್ರಿ. ಬುಧ ಬೃಹಸ್ಪತಿಗಳು ನಾವು ಏನೇ ಮಾಡಿ ಭಕ್ತಿಯಿಂದ ಅವ್ರ ಊಟಕ್ಕೆ ಹಾಕಿದ್ರೆ ಅವ್ರು ಸಂತೃಪ್ತಿಯನ್ನು ಹೊಂದ್ತಾರೆ. ನಮಗೂ ಕೂಡ ಅಷ್ಟೇ ಎರಡು ಕೈಲೇ ಎಲ್ಲ ಭಾಗ್ಯವನ್ನು ತೊಗೊಂಬರೋರ್ರಿ. ಬುಧ ಬೃಹಸ್ಪತಿಗಳಂದ್ರೇನು, ನಮ್ಮ ಮನೆಗೆ ಭಾಗ್ಯವನ್ನೇ ತೊಗೊಂಡು ಬರ್ತಾರ್ರಿ. ಹಾಗಾಗಿ ನಾನು ಒಂದು ಸಣ್ಣದ ಫೋಟೋ ದೇವ್ರ ಮನೆಯೊಳಗೆ ಇಟ್ಟೀನಿ ರೀ. ಇನ್ನೂ ಒಂದು ಫೋಟೋ ಎಲ್ಲಿಟ್ಟೀನಿ ಅಂತೀರೇನ್ರಿ? ನೀವೆಲ್ಲ ಭಾಳ ಕೇಳಲಿಕತ್ತೀರಂತ ತೋರಿಸೇ ಬಿಡ್ತೀನಿ ರೀ ಇವತ್ತು ನೋಡಾಕೆಂತ್ರಿ. ಈಗಂತೂ ಭಕ್ರಿ ರೆಡಿ ಆಗ್ಲಿಕತ್ತಾವ. ಭಕ್ರಿ ರೆಡಿ ಆದು ಅಂತಂದ್ರೆ ನೈವೇದ್ಯ ಮಾಡಿದ್ದು ತೋರಿಸ್ತೀನಿ ರೀ. ನಾನು ಬುಧ ಬೃಹಸ್ಪತಿಗೆ ಈ ಸರಿ ಒಂದು ದಿವಸ ಅನ್ನ ಪಾಯಸ ಮಾಡಿದ್ದೆ, ಮೊಸರು ಅನ್ನ ಇತ್ತು. ಇನ್ನೊಂದು ಸರಿ ಇನ್ನೊಂದು ದಿವಸ ಭಕ್ರಿ, ತವ್ವಿ, ತುಪ್ಪ, ಪಾಯಸ. ಹೆಸರು ಬ್ಯಾಳಿನೇ ಜಾಸ್ತಿ ನಾ ತವ್ವಿ ಅಂದ ತಕ್ಷಣ ಇಟ್ಟಿರ್ತೀನಿ ರೀ. ಅದನ್ನೇ ಒಂಚೂರು ಪಾಯಸ ಮಾಡಿರ್ತೀನಿ, ತುಪ್ಪ ಇಷ್ಟು ಹಾಕಿ ನೈವೇದ್ಯ ಮಾಡಿದ್ದೆ ನೋಡ್ರಿ. ಕುಡಿ ಬಾಳೆ ಎಲಿಯವ ಮನೆ ಒಳಗೆ, ಅದನ್ನೇ ಅದರೊಳಗೆ ಹಾಕಿ ಅದು ಕತಿಯೊಳಗೆ ಬರ್ತದೆ, ಭಾಳ ಚಂದ ಅದ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕ್ತೀನಿ, ನೋಡಾಕಂತ್ರಿ. ನೋಡ್ರಿ, ಎಲ್ಲ ಇನ್ನೊಂದು ಫೋಟೋ ನಾನು ನನ್ನ ಕಬೋರ್ಡಿಗೆ ಹಚ್ಕೊಂಡೀನಿ ರೀ. ಅಲ್ಲೇ ಇಟ್ಟು ಪೂಜೆ ಮಾಡಿರ್ತೀನಿ ಅಷ್ಟೇ. ಸಿಂಪಲ್ ಆದ ಪೂಜೆ, ಅದೇನು ಭಾಳ ಗೋಜಾಟ ಏನೂ ಇಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.